ಭೂಲೋಕದ ವೈಕುಂಠವೆಂದು ತಿರುಪತಿ ತಿರುಮಲ ತಿಮ್ಮಪ್ಪನ ಸನ್ನಿಧಿ ಪ್ರಖ್ಯಾತಿ ಪಡೆದಿದೆ. ಮೊದಲಿನಿಂದಲೂ ಶ್ರೀ ವೆಂಕಟೇಶ್ವರನಿಗೆ ಭಕ್ತರ ದಂಡು ದೊಡ್ಡ ಮಟ್ಟದಲ್ಲೇ ಇದೆ. ಹಾಗೆ ಭಕ್ತರ ಸಂಕಟಗಳನ್ನು ನಿವಾರಿಸುವ ಈ ಗೋವಿಂದ ವಿಶ್ವದ ಅತ್ಯಂತ ಶ್ರೀಮಂತ ಎನ್ನುವ ಪಟ್ಟವನ್ನು ಈ ಹಿಂದೆಯೇ ಅಲಂಕರಿಸಿದ್ದಾರೆ. ಈಗ ಹೊಸದು ಏನೆಂದರೆ, ಇತ್ತೀಚೆಗೆ ವಿದೇಶಿ ಭಕ್ತರು ಹೆಚ್ಚಾಗಿದ್ದು, ಇದುವರೆಗೂ 197 ರಾಷ್ಟ್ರಗಳ ಪೈಕಿ 157 ದೇಶಗಳ ಕರೆನ್ಸಿ ತಿಮ್ಮಪ್ಪನ ಹುಂಡಿಯಲ್ಲಿ ಪತ್ತೆಯಾಗಿವೆ. ಇದರ ಒಟ್ಟು ಮೊತ್ತ ಎಷ್ಟು ಕೋಟಿ ಗೊತ್ತಾ? ಹೀಗಾಗಿಯೇ ಶ್ರೀನಿವಾಸನ ಹುಂಡಿಯಲ್ಲಿ ವಿಶ್ವದ 197 ರಾಷ್ಟ್ರಗಳ ಪೈಕಿ 157 ದೇಶಗಳ ಕರೆನ್ಸಿ ನೋಟುಗಳು ಪತ್ತೆಯಾಗಿರುವುದು ಅಚ್ಚರಿ ಮೂಡಿಸಿದೆ. 2015ರಿಂದ 2025ರವರೆಗೆ ದಾಖಲೆಗಳ ಆಧಾರದ ಮೇಲೆ 201,65,97,829 ರೂಪಾಯಿ ವಿದೇಶಿ ಕಾಯಿನ್ಸ್ ನೋಟುಗಳು ತಿಮ್ಮಪ್ಪಗೆ ಒಲಿದು ಬಂದಿವೆ. ಕಳೆದ 10 ವರ್ಷಗಳನ್ನು ಪರಿಗಣನೆಗೆ ತೆಗೆದುಕೊಂಡರೆ ಪ್ರತಿ ವರ್ಷಕ್ಕೆ 20.16 ಕೋಟಿ ರೂಪಾಯಿ ವಿದೇಶಿ ಸಂಪತ್ತು ಗೋವಿಂದನ ಮಡಿಲಿಗೆ ಬಂದು ಬಿದ್ದಿವೆ. ವಿದೇಶಿ ಕರೆನ್ಸಿಯನ್ನು ಟಿಟಿಡಿಯ ಮನಿ ಚೇಂಜರ್ಸ್ ಮೂಲಕ ಬದಲಾವಣೆ ಮಾಡಿ ಭಾರತೀಯ ಕರೆನ್ಸಿಯನ್ನು ಪಡೆಯುತ್ತದೆ. 2003ರವರೆಗೆ ಹುಂಡಿಯಲ್ಲಿ ಪತ್ತೆ ಆಗುತ್ತಿದ್ದ ನಾಣ್ಯಗಳನ್ನು ವಿಕ್ರಯ ಮಾಡಲಾಗುತ್ತಿತ್ತು. ನಂತರ ಅವುಗಳ ಮೌಲ್ಯಗಳಿಗೆ ತಕ್ಕಂತೆ ಬದಲಾವಣೆ ಮಾಡಲಾಗುತ್ತಿತ್ತು. ಎಫ್ಸಿಆರ್ಎ ಮಾರ್ಗದರ್ಶನದ ಪ್ರಕಾರ ತಿರುಮಲದ ಎಸ್ಬಿಐ ಬ್ರಾಂಚ್ನಿಂದ ದೆಹಲಿಯಲ್ಲಿರುವ ಎಸ್ಬಿಐ ಬ್ರಾಂಚ್ಗೆ ತಿಮ್ಮಪ್ಪನ ವಿದೇಶಿ ಕರೆನ್ಸಿ ನೋಟುಗಳನ್ನು ಜಮೆ ಮಾಡಲಾಗುತ್ತಿತ್ತು. 2007ರ ಡಿಸೆಂಬರ್ ತಿಂಗಳ ಕೊನೆ ವಾರದಲ್ಲಿ ಕೇವಲ 6 ದಿನಗಳಲ್ಲಿ 14 ದೇಶಕ್ಕೆ ಸಂಬಂಧಿಸಿದ ಕರೆನ್ಸಿ ಹುಂಡಿಯಲ್ಲಿ ಇದ್ದವು. 2015ರಲ್ಲಿ 44.81 ಕೋಟಿ ರೂಪಾಯಿ ಬೇರೆ ಬೇರೆ ದೇಶಗಳ ಕರೆನ್ಸಿ ಹುಂಡಿಯಲ್ಲಿ ಪತ್ತೆಯಾಗಿವೆ. 2016ರಲ್ಲಿ ತಿಮ್ಮಪ್ಪನ ಹುಂಡಿಯಿಂದ 50.63 ಕೋಟಿ ರೂಪಾಯಿ ವಿದೇಶಿ ಕರೆನ್ಸಿ ಕಾಣೆಯಾಗಿ ಬಂದಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.